Hi friends, good morning, welcome back to my YouTube channel. Friends ಬನ್ನಿ, ಇವತ್ತು ನಿಮಗೆ ಒಂದು ಹೊಸ ವಿಡಿಯೋದೊಟ್ಟಿಗೆ ಬಂದಿದ್ದೇನೆ. ಬನ್ನಿ, ನಿಮಗೆ ಒಂದು ಹೊಸ ವೆಹಿಕಲ್ನ ಪರಿಚಯ ಮಾಡ್ತೀನಿ. ನಮ್ಮ ರಾಜಸ್ಥಾನ್ ಗಾಡಿ, ಡೆಲ್ಲಿ ಗಾಡಿ ಇದು. ಆ್ಯಕ್ಚುಲಿ ಡೆಲ್ಲಿ ಎಂ ಪಿ ಮಧ್ಯಪ್ರದೇಶ ಗಾಡಿ. ಬನ್ನಿ ಫ್ರೆಂಡ್ಸ್, ಇದು ಜಾಸ್ತಿ ಫ್ರೂಟು, ಜಾಸ್ತಿ ತರಕಾರಿ ಫ್ರೂಟ್ಸ್ ಹೊಡೆಯೋ ಗಾಡಿ. ಬನ್ನಿ, ನಮ್ಮ ಸಬ್ಸ್ಕ್ರೈಬರ್ ಇವರು, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಈ ಗಾಡಿ ಬಗ್ಗೆ ಎಲ್ಲ ತೋರಿಸ್ತೀನಿ, ಒಳಗಡೆ ಹೇಗೆ ಹೇಗಿದೆ ನಮ್ಮ ಗಾಡಿ. ಟೆನ್ ವೀಲರ್ ಇದು, ಹೆಂಗಿದೆ ಗಾಡಿ, super height body, ten wheeler ನೋಡಿ ಫ್ರೆಂಡ್ಸ್. ಟಾಟಾ ಗಾಡಿ, ಹೊಸ ಗಾಡಿ. ಬನ್ನಿ, ಒಳಗೆ ಹೇಗೆ ಹೇಗಿದೆ ಅಂತ ಬನ್ನಿ. ಹೊರಗಡೆ ಈ ಥರ ಇದೆ ನೇಮ್ ಬೋರ್ಡು ನೋಡಿ. ಲಾರಿ ಡಿಪಾರ್ಟ್ಮೆಂಟಲ್ಲೇ ನಂಬರ್ ಒನ್ ಲಾರಿಗಳು ಜಾಸ್ತಿ ಇರೋದಾಗಲಿ, ಟ್ರಾನ್ಸ್ಪೋರ್ಟ್ ಲೈನ್ ಆಗಲಿ, ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟೇಷನ್ ಆಗಲಿ ನಂಬರ್ ಒನ್ ಇರೋದೇ ರಾಜಸ್ಥಾನ್. ನೋಡಿ, ರಾಜಸ್ಥಾನ್ ಪಾಸಿಂಗ್ ಗಾಡಿ ಇದು. ಹಾಂ, ಇದು ಬಂದು ಡೆಲ್ಲಿಯಿಂದ ಬಂದಿರೋದು, ಎಂ ಪಿಯಿಂದ. ನಮ್ಮ ಸಬ್ಸ್ಕ್ರೈಬರು, ನಮ್ಮ ಆತ್ಮೀಯರು, ನಮ್ಮ ಗೆಳೆಯರು. ಬನ್ನಿ, ಅವ್ರನ್ನ ತೋರಿಸ್ತೀನಿ, ಒಳಗಡೆ ಹೇಗಿದೆ ಈ ಗಾಡಿ ಅಂತ ಎಲ್ಲ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹೇಗಿದೆ ಬನ್ನಿ ಒಳಗಡೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಈ ಗಾಡಿ ನಂಬರು ರಾಜಸ್ಥಾನ್ ಪಾಸಿಂಗ್ ಗಾಡಿ, ಡೆಲ್ಲಿ ಗಾಡಿ. ನೋಡಿ ಫ್ರೆಂಡ್ಸ್ ಹೇಗಿದೆ. All India permit, N T C, goods carrier, N T C, fruit king. ಇವ್ರು ರೆಗ್ಯುಲರ್ ಹೊಡೆಯೋದೇ ಫ್ರೂಟು, ಫ್ರೂಟು ತರಕಾರಿ. ಹ್ಞೂ ಹೇಗಿದೆ ಗಾಡಿ. Tata twenty eight twenty three, ಇಪ್ಪತ್ತೆಂಟು ಇಪ್ಪತ್ತ್ಮೂರು ಸಿ ಸಿ, ಅದು ಇಂಜಿನ್ ಸಿ ಸಿ ನಂಬರ್ ಅದು. ರಾಜಸ್ಥಾನ್ ಗುರ್ಜ ಗುರ್ಜರ್ ದೇವ್ ಸವಾಯಿ ಬೋಜ್ ಸೇನಾ, ದೇವಸೇನಾ. ಯಾವ ಥರ ಡಿಸೈನ್ ಮಾಡಿದ್ದಾರೆ ನೋಡಿ. ಮ್ಯಾಂಗೋ ಮ್ಯಾಂಗೋ ಫೋಟೋ ಹಾಕಿದ್ದಾರೆ, ಮ್ಯಾಂಗೋ ಸ್ಟಿಕ್ಕರ್. ನೋಡಿ ಗುರ್ಜರ್ ಸೂಪರ್ ಆಗಿದೆ ಫ್ರೆಂಡ್ಸ್. ಹೊಸ ಗಾಡಿ, ಬಿ ಎಸ್ ಸಿಕ್ಸ್. ನೋಡಿ ತೋರಿಸ್ತೀನಿ, ಸೂಪರ್ ಆಗಿದೆ ನೋಡಿ ವೆಹಿಕಲ್ ಇದು. ಬನ್ನಿ ಒಳಗಡೆ ತೋರಿಸ್ತೀನಿ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. Cargo carrier, okay. ಹಾಂ ಹಾಂ ಹ್ಞೂ
इधर बेलगांव में खड़े रहते हैं, शकरकंदी भरने के लिए आए हैं।
ठीक है।
आगरा से आलू भर के लाए थे।
आगरा से रेगुलर बेलगामी के आलू लेके आएगा।
नहीं, अभी शकरकंदी चालू है तो शकरकंदी पे चलेंगे नहीं। अभी टमाटर, शिमला मिर्च, मिर्ची, गोभी, इस पे चलते हैं।
हम्म हम्म हम्म
कच्चे माल का काम है, बारह बारह महीना
कच्चे माल, रेगुलर कच्चे माल, बारह महीना पूरा बेलगामी में टोटल।
पूरा टोटल।
आ, कितना किलोमीटर भैया इधर से?
इधर से वही चौदह तेरह चौदह सौ किलोमीटर हो जाता नहीं तो वो लंबा भी जाते हैं, जहाँ जैसा माल मिलता है इतना लंबा जाता है।
हम्म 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 ठीक है ठीक है। ये डबल ड्राइवर है, डबल ड्राइवर ड्राइवर करता ಟೈಮಿಂಗ್ಸ್ ಮಾಲ್.
डबल ड्राइवर है।
ನೋಡಿ ಫ್ರೆಂಡ್ಸ್, ನಮ್ಮ ಬ್ರದರು ಇವರು, ನಮ್ಮ ಭಯ್ಯ ಟೈಮಿಂಗ್ಸ್ ಮಾಲ್ ಹ್ಞೂ ಫ್ರೂಟ್ ತುಂಬಿದ್ರೆ, ತರಕಾರಿ ತುಂಬಿ, ವೆಜಿಟೇಬಲ್ ಎಲ್ಲ ತುಂಬಿದ್ರೆ ಪಕ್ಕಾ ಟೈಮಿಂಗ್ಸ್ ಹೊಡಿತಾರೆ.
टोटल कच्चा माल।
ಹೈವೇನಲ್ಲಿ ನಿಂತ್ಕೊಂಡು ನೋಡ್ಬೇಕು ಈ ಗಾಡಿ, ಧೂಳು ಕಾಣೋದಿಲ್ಲ, ಹಂಗೆ ಹೋಗ್ತಾ ಇರ್ತಾರೆ. ಹ್ಞೂ ಬನ್ನಿ ಒಳಗಡೆ ಹೇಗಿದೆ ಗಾಡಿ, ಈ ಗಾಡಿ ಬಗ್ಗೆ ತೋರಿಸ್ತೀನಿ. ಯಾವ ಥರ ಗಾಡಿಗಳು ರೆಡಿ ಮಾಡಿಸ್ತಾರೆ. ನಮ್ಮ ಕರ್ನಾಟಕ ತಮಿಳ್ನಾಡು ಗಾಡಿಗಳು ಇರುತ್ತೆ, ಅವರು ಮಾಡಿಸ್ತಾರೆ, ಆದರೆ ಇಷ್ಟೊಂದು ಖರ್ಚು ಮಾಡಲ್ಲ ಅವರು. ಗಾಡಿ ಇನ್ಸೈಡ್ ಆಗಲಿ, ಔಟ್ರ್ ಆಗಲಿ, ಗಾಡಿ ಬಾಡಿ ಆಗಲಿ, ಕ್ಯಾಬಿನ್. ನಾನು ನೋಡಿ ಮಿರರ್ ತೋರಿಸ್ತಾ ಇದ್ದೀನಿ, ಮಿರರ್ ಫಿಟ್ಟಿಂಗ್ ಡ್ರೈವರ್ಗೆ ನೋಡಿ ಯಾವ ರೀತಿ ಕಾಣುತ್ತೆ ಅಂತ ನೋಡಿ. ನೋಡಿ ಹ್ಞೂ ನೋಡಿ ಫ್ರಂಟ್ ಅವರು ದೇವ್ರ ಫೋಟೋ ಹಾಕಿದ್ದಾರೆ ನೋಡಿ, ಈಶ್ವರ ಪಾರ್ವತಿ. ಹಾಂ ನಾನು ನೋಡಿ ಮಿರರ್ ತೋರಿಸ್ತಾ ಇದ್ದೀನಿ, ಮಿರರ್ ಫಿಟ್ಟಿಂಗ್ ಡ್ರೈವರ್ಗೆ ನೋಡಿ ಯಾವ ರೀತಿ ಕಾಣುತ್ತೆ ಅಂತ ನೋಡಿ. ಹ್ಞೂ ನೋಡಿ ಫ್ರಂಟ್ ಅವರು ದೇವ್ರ ಫೋಟೋ ಹಾಕಿದ್ದಾರೆ ನೋಡಿ, ಈಶ್ವರ ಪಾರ್ವತಿ. ಭಯ್ಯ ಆಪ್ಕ ಸೈಡ್ ಕ್ಯಾಬ್ ಅದೇ ಹಾಕಿದ್ದಾರೆ ನೋಡಿ. ಒಳಗಡೆ ಕ್ಯಾಬಿನ್ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇದು ಡ್ಯಾಶ್ ಬೋರ್ಡು ನೋಡಿ, ಇಲ್ಲಿಂದ ಇದು ಮೀಟ್ರು, ಇದು ಸ್ಟೇರಿಂಗು ನೋಡಿ. ಸ್ಟೇರಿಂಗು ಗ್ರಿಪ್ಪರ್ ಹಾಕ್ಕೊಂಡಿದ್ದಾರೆ ಲೈನಲ್ಲಿ. ಟೈಮಿಂಗ್ಸ್ ಮಾಲ್ ಹೊಡೆಯುವಾಗ ಡ್ರೈವಿಂಗ್ ಎಲ್ಲ ಚೆನ್ನಾಗಿ ಇದಿರಲಿ ಅಂತ, ಗ್ರಿಪ್ ಇರಲಿ ಅಂತ ಗ್ರಿಪ್ಪರ್ ಹಾಕ್ಕೊಂಡಿದ್ದಾರೆ, ಕಾರ್ಗೆ ಹಾಕ್ಕೊಂಡಿರೋ ಟೈಪು ನೋಡಿ. ಸ್ಟೇರಿಂಗ್ ಎಲ್ಲ ಸ್ಟಿಕ್ಕರ್ ಮಾಡಿಸಿದ್ದಾರೆ ನೋಡಿ. ಮೀಟ್ರ್ ಈ ಬಿ ಎಸ್ ಸಿಕ್ಸ್ ಗಾಡಿ ಆಗಿರೋದ್ರಿಂದ ಒಳಗಡೆ ಎಲ್ಲ ಈ ರೀತಿ ಇದೆ ನೋಡಿ. ಡ್ಯಾಶ್ ಬೋರ್ಡ್ ನೋಡಿ, dash board full cover, full ಎಲ್ಲ ಪ್ಯಾಕ್ ಮಾಡಿದ್ದಾರೆ, ಫುಲ್ ಕವರ್ ಆಗಿದೆ ನೋಡಿ ಎಲ್ಲ. ಹಾಂ ನೋಡಿ ಯಾವ ರೀತಿ.
इधर भी बताओ, अंदर पीछे की साइड।
ಹಾಂ ಹಾಂ ನೋಡಿ, ಹಾಂ ನೋಡಿ, ಎಕ್ ಸೈಡ್ ಪೂರ್ತಿ ಒಂದು ಕಡೆಯಿಂದ ತೋರಿಸ್ತೀನಿ ಭಯ. ನೋಡಿ ಇದು ಮಿರರು ನೋಡಿ, ಮಿರರ್ ಈ ಸೈಡ್ ಒಂದು ಮಿರರು, ಲೆಫ್ಟ್ ಸೈಡ್ಗೆ ಒಂದು ಮಿರರು, ಎರಡು ಮಿರರ್ ಒಳಗಡೆ. ಹಾಂ ಒಳಗಡೆ ಕುತ್ಕೊಂಡವ್ರಿಗೆ ಖುಷಿ ಆಗ್ತಾ ಇರುತ್ತೆ ಗಾಡಿ ಓಡಿಸೋ ಟೈಮಲ್ಲಿ, ಕುತ್ಕೊಳೋದಕ್ಕೆ ಒಂದು ಖುಷಿ. ನೋಡಿ ಒಳಗಡೆ ಎಲ್ಲ ಯಾವ ಥರ ಇದೆ ಬಾಕ್ಸ್ ಸಿಸ್ಟಮ್ ನೋಡಿ. ಅವ್ರದ್ದೆಲ್ಲ ಏನಾದರೂ ಡಾಕ್ಯುಮೆಂಟ್ಸ್ ಆಗಲಿ, ಅವರು ಐಟಮ್ಸ್ ಆಗಲಿ, ಎನಿ ಒಂದು ಪ್ರತಿಯೊಂದು ಏನಾದ್ರು ಇಟ್ಕೊಳಕ್ಕೆಲ್ಲ ನೋಡಿ ಯಾವ ರೀತಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಬಾಕ್ಸ್ ಸಿಸ್ಟಮು ನೋಡಿ. ಲೈಟಿಂಗ್ ಸಿಸ್ಟಮ್ ಇದೆ ಒಳಗಡೆ ನೋಡಿ. ಸ್ಟೀಲಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ, ಎಲ್ಲ ಫುಲ್ಲು ಸೂಪರ್. ನೋಡೋದಕ್ಕೆ ಖುಷಿ ಆಗುತ್ತೆ. ಇದು ಲಾರಿನ ಬಸ್ಸ ಏನು ಇದ್ರೊಳಗಡೆ ಕಾರ ಕಾರ್ ಟೈಪು ಎಲ್ಲ. ಹ್ಞೂ ಟಿ ಟಿ ಗಾಡಿಗಳು ಮಾಡಿಸ್ತಾರಲ್ಲ ನಮ್ಮ ಕಡೆ ಎಲ್ಲ, ಟ್ರಾವೆಲ್ಸ್ ಎಲ್ಲ ಮಾಡಿಸ್ತಾರಲ್ಲ ನೋಡಿ. ಚಾರ್ಜಿಂಗ್ ಎಲ್ಲ ಚಾರ್ಜಿಂಗ್ ಇದೆ ನೋಡಿ, ಫ್ಯಾನ್ ಇದೆ, ಹ್ಞೂ ಫ್ಯಾನ್ ಸಿಸ್ಟಮ್ ಇದೆ. ನಮ್ಮ ಕಡೆ ಟ್ರಾವೆಲ್ಸಿಗೆ ಮಾಡಿಸ್ತಾರಲ್ಲ, ಟ್ರಾ ಟ್ರಾವೆಲ್ಸ್ ಬಸ್ಗಳಿಗೆ, ಟೂರಿಸ್ಟ್ ಬಸ್ಗಳಿಗೆ ಆ ಥರ ಎಲ್ಲ ಮಾಡಿಸಿದ್ದಾರೆ ಫ್ರೆಂಡ್ಸ್. ನೋಡಿ ನೋಡಿ ಮೇಲ್ಗಡೆ ಆಗಿತ್ತು, ಮೇಲ್ಗಡೆ ತೋರಿಸ್ತೀನಿ. ಅದು ಖಾಲಿ ಇರೋ ಜಾಗ, ಸ್ಪೀಕರ್ ಇಡ್ತಾರಂತೆ. ಎಷ್ಟು ದೊಡ್ಡ ಸ್ಪೀಕರ್ಗೆ ಜಾಗ ಮಾಡಿದ್ದಾರೆ ನೋಡಿ, ಬಡ ಸ್ಪೀಕರ್, ಹಾಂ ದೊಡ್ಡ ಸ್ಪೀಕರ್ ಇಡ್ತಾರೆ ಅಲ್ಲಿ ನೋಡಿ. ಡಿಸೈನ್ ಹೇಗಿದೆ ನೋಡಿ. ಈ ಸೈಡು ಅಷ್ಟೇ, ಈ ಸೈಡ್ ಒಂದು, ಆ ಸೈಡ್ ಒಂದು. ಇದು ಸ್ಪೀಕರ್ ಫಿಟ್ ಮಾಡಿ ಡೆಕ್ಕಿ ಕಲೆಕ್ಷನ್ ಕೊಟ್ಟು ಆಂಪ್ ಅಪ್ಲೈ ಇಟ್ಟರೆ, ಅದು ಕಲೆಕ್ಷನ್ ಕೊಟ್ಟರೆ ಒಳಗಡೆ ಕುತ್ಕೊಳಂಗಿಲ್ಲ, ಅಷ್ಟು ಎಫೆಕ್ಟ್, ಫುಲ್ ಎಫೆಕ್ಟ್ ಭಯ.
ಡೆಕೋರೇಷನ್ ನೋಡಿ. ಹಂಗೆ ಹಿಂದೆ ಬಂದರೆ ನೋಡಿ, ಭಯ್ಯ ಅಡುಗೆ ಐಟಮ್ ಎಲ್ಲ ಇಟ್ಕೊಂಡಿದ್ದಾರೆ, ಪಾತ್ರೆ ಐಟಮ್ ಎಲ್ಲ ಇಟ್ಕೊಂಡಿದ್ದಾರೆ. ನೋಡಿ ಒಳಗಡೆ ಹೇಗಿದೆ, ಹೇಗೆ ಡೆಕೋರೇಷನ್. ಲಾರಿ ಒಂದು ಯಾವುದೋ ವೋಲ್ವೋ ಲಾರಿ, ವೋಲ್ವೋ ಟ್ರಕ್ ಭಯ್ಯ, ಹಾಂ ವೋಲ್ವೋ ಟ್ರಕ್ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ.
हम्म।
ಸಕ್ ಸಖತ್ತಾಗಿದೆ ನೋಡಿ. ಸೈಡ್ ಸೈಡೆಲ್ಲ ಆಗಿದೆ. ಹಾಂ ಸೈಡೆಲ್ಲ ಡೋರು, ಸೈಡು ಮನೆ ಕಿಟಕಿ ಥರ ಇದೆ. ಮನೆಗಿಂತ ಕ್ಲೀನಾಗಿದೆ, ಮನೆಗಿಂತ ನೀಟಾಗಿದೆ ನೋಡಿ. ಅದು ಹಿಂದೆ ನೋಡಿ, ಹಿಂದೆ ಟ್ರಕ್ ಕಾಣ್ತಾ ಇದೆ ನೋಡಿ. ಆಮೇಲೆ ನಾವು ಇವರು ಮಲ್ಗೋದಕ್ಕೆಲ್ಲ ಮಲ್ಗೋದಕ್ಕೆ ನೋಡಿ ಹಾಸಿಗೆ ಎಲ್ಲ ಹೇಗಿದೆ. ನಮ್ಮ ಭಯ್ಯ ಕುಂತಿದ್ದಾರೆ ನೋಡಿ. ಅವ್ರಿಗೆಲ್ಲ ಹಿಂದಗಡೆ ಒಬ್ಬರು ನೋಡಿ ಡ್ರೈವಿಂಗ್ ಸೀಟಲ್ಲಿ ಒಬ್ಬರು ಡ್ರೈವ್ ಮಾಡ್ತಿದ್ರೆ ಕುತ್ಕೊಂಡು, ಹ್ಞೂ ಕುತ್ಕೊಂಡು ಒಬ್ಬರು ಡ್ರೈವ್ ಮಾಡ್ತಾ ಇದ್ರೆ ಇಬ್ಬರು ಮೂರು ಜನ ಒಳಗಡೆ ಮಲಗ್ಬೋದು, ಅಷ್ಟು ಜಾಗ ನೋಡಿ. ಹಿಂದೆ ಸ್ಪೇಸು ನೋಡಿ, ಹಿಂದೆ ಅವ್ರದ್ದು ಬೆಡ್ಶೀಟು, ಚಾರ್ಜರು, ಅವ್ರ ಕ್ರೇಟ್ ಎಲ್ಲ ಹಿಂದೆ ಇಟ್ಕೊಂಡಿದ್ದಾರೆ ನೋಡಿ. ಅಷ್ಟು ಸ್ಪೇಸ್ ಇದೆ ನೋಡಿ ಹಿಂದೆ ನೋಡಿ. ಆ ಸೈಡೆಲ್ಲ ಫುಲ್ಲು ಹಾಸಿಗೆನೇ ಇದು, ಫುಲ್ ಸ್ಪೇಸೇ. ಒಬ್ರು ಡ್ರೈವ್ ಮಾಡ್ತಾ ಇದ್ರೆ ಇಬ್ಬರು ಮಲ್ಬೇಕಾದ್ರೆ ಮಲಗ್ಬೋದು ಸೈಡಲ್ಲಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಗಾಡಿ. ಹ್ಞೂ ನಮ್ಮ ಭಯ್ಯವ್ರ ಗಾಡಿ, ನಮ್ಮ ಡೆಲ್ಲಿ ಗಾಡಿ, ರಾಜಸ್ಥಾನ ಪಾಸಿಂಗ್ ಇದೆ, ಡೆಲ್ಲಿ ಗಾಡಿ ಇದು. ಇವ್ರದ್ದು ಬಂದು ನಮ್ಮ ಭಯ್ಯ ಒಂದು ಬಂದು ಮಧ್ಯಪ್ರದೇಶ್ M P M P ಹ್ಞೂ.
M P.